ಪಾಂಡವಪುರ ತಾಲೂಕಿನ ಚಿನಕುರಳಿ ಹೋಬಳಿಯ ಕನಗನಹಳ್ಳಿ ಗ್ರಾಮದಲ್ಲಿ ತಹಶೀಲ್ದಾರ್ ಅವರಿಗೆ ಸೆಡ್ಡು ಹೊಡೆದು ಸರ್ಕಾರಿ ಗೋಮಾಳದಲ್ಲಿ ರಾತ್ರಿ ವೇಳೆ ಹತ್ತು ಚಕ್ರ ಹಾಗೂ ಆರು ಚಕ್ರದ ಟಿಪ್ಪರ್ಗಳಲ್ಲಿ ಅಪಾರ ಪ್ರಮಾಣದ ಮಣ್ಣನ್ನು ಲೂಟಿ ಮಾಡುವ ಮೂಲಕ ಅಚ್ಚುಕಟ್ಟಾಗಿದ್ದ ರಸ್ತೆಯನ್ನು ಬಲಾಢ್ಯರು ಹಾಳು ಮಾಡುತ್ತಿದ್ದಾರೆ. ರಾತ್ರಿ ವೇಳೆಗಳಲ್ಲಿ ನಾಲ್ಕು ಟಿಪ್ಪರ್ಗಳಲ್ಲಿ ಮಣ್ಣನ್ನು ಲೂಟಿ ಮಾಡುವ ಮೂಲಕ ಪ್ರಾಕೃತಿಕ ಸಂಪತ್ತನ್ನು ಹೇರಳವಾಗಿ ಲೂಟಿ ಮಾಡುತ್ತಿರುವುದು ಹಾಗೂ ಸಾರ್ವಜನಿಕ ರಸ್ತೆಯನ್ನು ಹಾಳು ಮಾಡಲಾಗುತ್ತಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಈ ಕುರಿತು ತಹಶೀಲ್ದಾರ್ ಅವರಿಗೆ ಯಾರಾದರೂ ಮಾಹಿತಿ ನೀಡಿದರೆ ಅವರನ್ನು ಫೋನ್ ಮಾಡಿ ಬೆದರಿಸುವ ಮೂಲಕ ದಬ್ಬಾಳಿಕೆ ಪ್ರದರ್ಶಿಸಲಾಗುತ್ತಿದೆ. ನಮಗಳಿಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲವೇ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಇಲ್ಲವೇ? ಅಧಿಕಾರಿಗಳಿಗೆ ಈ ಬಲಾಢ್ಯರಿಗೆ ಪಾಠ ಕಲಿಸಲು ಸಾಧ್ಯವಿಲ್ಲವೇ? ವಾಹನಗಳನ್ನು ಸೀಜ್ ಮಾಡಲು ಧೈರ್ಯವಿಲ್ಲವೇ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಕೋಟಿಗಟ್ಟಲೆ ಖರ್ಚು ಮಾಡಿ ಸಾರ್ವಜನಿಕ ರಸ್ತೆ ಮಾಡಿದ್ದು, ಒಬ್ಬನ ಸ್ವಾರ್ಥಕ್ಕೆ ಕೋಟ್ಯಾಂತರ ರೂಪಾಯಿ ವೆಚ್ಚದ ಖರ್ಚು ಮಾಡಿದ ರಸ್ತೆ ಹಾಳಾಗಿದೆ. ಸಾರ್ವಜನಿಕ ತೆರಿಗೆ ಹಣದಲ್ಲಿ ನಿರ್ಮಾಣ ಮಾಡಿದ ರಸ್ತೆ ಹಾಳಾಗಿದೆ. ಇದಕ್ಕೆ ಹೊಣೆ ಯಾರು ಎಂದು ಪ್ರಶ್ನಿಸಿದ್ದಾರೆ. ಕದ್ದು ಮಣ್ಣು ಲೂಟಿ ಹಾಗೂ ರಸ್ತೆ ಹಾಳು ಮಾಡುತ್ತಿರುವುದರಿಂದ ರಾತ್ರಿ ವೇಳೆ ಗ್ರಾಮದೊಳಗೆ ಗ್ರಾಮಸ್ಥರಿಗೆ ನಿದ್ರೆ ಇಲ್ಲ. ಈ ದಿನ ಅಂದರೆ ಭಾನುವಾರ ರಾತ್ರಿ ಮತ್ತೆ ಮಣ್ಣು ಲೂಟಿಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹೇಗಾದರೂ ಮಾಡಿ ಈ ಬಲಾಢ್ಯರನ್ನು ತಡೆಗಟ್ಟಿ, ಮಣ್ಣನ್ನು ಲೂಟಿ ಮಾಡುವುದನ್ನು ತಡೆಗಟ್ಟಿ ಪ್ರಕೃತಿಯನ್ನು ರಕ್ಷಿಸಬೇಕಾಗಿದೆ.